ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಂತಹ ಬೆಂಗಳೂರಿನ ಒಂಟಿ ಮಹಿಳೆಯ ಕೊಲೆ, ಮಹಾಲಕ್ಷ್ಮಿ ಕ್ರೈಮ್. ಇದು ಬಹಳಷ್ಟು ಜನರಿಗೆ ಒಂದು ಪ್ರಶ್ನೆ ಆಗಿತ್ತು, ಯಾರು ಕೊಲೆಗಾರ ಇರ್ಬೋದು? ಪೊಲೀಸರಿಗೂ ಕೂಡ ಆ ನಾಲ್ಕೈದು ಜನಗಳ ಬಗ್ಗೆ ಚೆನ್ನಾಗಿ ವಿಚಾರಣೆ ಮಾಡಿದ್ಮೇಲೆ ಒಂದು ವಿಷಯ ಬೆಳಕಿಗೆ ಬರುತ್ತೆ ಸ್ನೇಹಿತರೆ. ತನ್ನ ಸಹೋದರ ಹುಕುಂ ಸಿಂಗ್, ಗಂಡ ಹೇಮಂತ್ ದಾಸ್ ಅಥವಾ ತನ್ನ ಅನ್ಯ ಕೋಮಿನ ಗೆಳೆಯ ಅಶ್ರಫ್ ಹಾಗೂ ಅವರ ಸಹೋದ್ಯೋಗಿಗಳು, ಇವ್ರನ್ನೆಲ್ಲ ಕರೆದು ವಿಚಾರಣೆ ಮಾಡ್ತಾರೆ. ಆಗ ಅವರಿಗೆ ಬೆಳಕಿಗೆ ಬಂದಿರತಕ್ಕಂಥ ವಿಚಾರ ಏನು ಅಂದ್ರೆ, ಎಲ್ಲರೂ ವಿಚಾರಣೆಗೆ ಒಳಪಟ್ಟರು, ಆದ್ರೆ ಆ ಮ್ಯಾನೇಜರ್ ಕಾಣ್ತಾ ಇಲ್ಲ. ಮುಕ್ತಿ ರಂಜನ್ ರೇ ಕಾಣ್ತಾ ಇರೋದಿಲ್ಲ. ಅವನ ಮೇಲೆ ಸಾಕಷ್ಟು ಅನುಮಾನಗಳು ಹುಟ್ಕೊಳಕ್ ಶುರು ಆಗುತ್ತೆ. ಆ ಮ್ಯಾನೇಜರ್ ಹಾಗಾದ್ರೆ ಎಲ್ಲಿಗೆ ಹೋದ, ಅವನ ಮೊಬೈಲ್ ನಂಬರ್ ಏನು ಅಂತ ಹೇಳಿ ವಿಚಾರಣೆ ನಡೆಸ್ತಾರೆ. ಮಹಾಲಕ್ಷ್ಮಿಯ ಮೊಬೈಲ್ ನಂಬರ್ ಅಲ್ಲೂ ಕೂಡ CDI report ನ ತೆಗೆದು ನೋಡಿದಾಗ ಗೊತ್ತಾಗತ್ತೆ, ಅವಳು ಸಾಕಷ್ಟು ಬಾರಿ ಮಾತನಾಡಿದ್ದು ತನ್ನ ಆತ್ಮೀಯ ಸ್ನೇಹಿತನಾಗಿರ್ತಕ್ಕಂಥ ಅನ್ಯಕೋಮಿನ ಅಶ್ರಫ್ ಜೊತೆಗೆ ಹಾಗೂ ಸಹೋದ್ಯೋಗಿಗಳ ಜೊತೆಗೆ ಮತ್ತು ಆ ಮ್ಯಾನೇಜರ್ ಮುಕ್ತಿ ರಂಜನ್ ಜೊತೆಗೆ. ಸೊ ಈ ಮೂರುಗಳಲ್ಲಿ ಯಾರು ಕೊಲೆ ಮಾಡಿದ್ದಾರೆ ಅಂದ್ರೆ, ಈಗ ಕಾಣೆ ಆಗಿರ್ತಕ್ಕಂಥವನು, ನಾಪತ್ತೆ ಆಗಿರ್ತಕ್ಕಂಥವನು ಆ ಮ್ಯಾನೇಜರ್ ಮುಕ್ತಿ ರಂಜನ್. ಅವನು ಒಡಿಶಾ ಮೂಲದ ಭದ್ರಾಕ್ ಅಂತಕ್ಕಂಥ ಊರಿನ ನಿವಾಸಿ ಆಗಿರ್ತಾನೆ. ಬೆಂಗಳೂರಿಗೆ ಬಂದು ಅದೇ ಒಂದು ಬಟ್ಟೆ ಅಂಗಡಿಯಲ್ಲಿ ಮ್ಯಾನೇಜರ್ ಕೆಲಸ ಮಾಡ್ತಾ ಇರ್ತಾನೆ. ಸೊ ಅವನೇ ಕೊಲೆ ಮಾಡಿದಾನೆ, ಹಾಗಾದ್ರೆ ಅವನು ಎಲ್ಲಿದ್ದಾನೆ ಅಂತ ಹೇಳಿ ಅವನ ಲೊಕೇಶನ್ ನ ಟ್ರೇಸ್ ಮಾಡಿದಾಗ ಗೊತ್ತಾಗತ್ತೆ ಅವನು ಒಡಿಸ್ಸಾದಲ್ಲಿ ತನ್ನ ಊರಲ್ಲಿದ್ದಾನೆ ಅಂತ ಹೇಳಿ. ಆಗ ಇಲ್ಲಿರ್ತಕ್ಕಂತಹ ನಮ್ಮ ಪೊಲೀಸ್ ಸಿಬ್ಬಂದಿಗಳು ಬೆಂಗಳೂರಿನಿಂದ ಅವನ ಊರಿ ಕಡೆಗೆ ದಾಪುಗಾಲು ಹಾಕ್ತಾರೆ. ಆ ಊರಿಗೆ ಹೋಗಿ ಅವನನ್ನ ಹಿಡಿಬೇಕು ಅಂತ ಹೇಳಿ ಅವರ ಮನೆಗೆ ಹೋಗ್ತಾರೆ. ಅವರ ಮನೆಯನ್ನ ಅಡ್ರೆಸ್ ಕಲೆಕ್ಟ್ ಮಾಡ್ತಾರೆ. ಅಲ್ಲಿಗೆ ಹೋಗಿ ಆ ಲೊಕೇಶನ್ ಟ್ರೇಸ್ ಪ್ರಕಾರ ಅಲ್ಲಿಗೆ ಹೋಗಿ ನಿಲ್ತಾರೆ. ಅಲ್ಲಿ ಅವರ ಕುಟುಂಬ ಶೋಕ ಸಾಗರದಲ್ಲಿ ತೇಲ್ತಾ ಇರುತ್ತೆ. ಯಾಕಪ್ಪ ಏನಾಯ್ತು, ನಿಮ್ಮ ಮಗ ಎಲ್ಲಿ, ಎಲ್ಲಿ ಮುಕ್ತಿ ರಂಜನ್ ದಾಸ್, ಎಲ್ಲಿ ಮುಕ್ತಿ ರಂಜನ್ ರೇ ಅಂತ ಕೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ಸರ್ ಅವನು ಸೆಪ್ಟೆಂಬರ್ 24ನೇ ತಾರೀಕು ಇಲ್ಲಿಗೆ ಬಂದ, ಮರನೇ ದಿನ ಬೆಳಗ್ಗೆ ಅವನ ದೇಹ ಊರಿನ ಆಚೆ ಒಂದು ಮರಕ್ಕೆ ನೇಣು ಬಿಗಿದ ರೀತಿಯಲ್ಲಿ ಸಿಕ್ತು. ಅವನು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಸರ್, ಅವನ ಡೆತ್ ರಿಪೋರ್ಟ್ ಇಲ್ಲಿದೆ ನೋಡಿ ಅಂತ ಹೇಳಿ ಕೊಡ್ತಾರೆ. ಅವರು ಅಲ್ಲಿ ತನಿಖೆಯನ್ನ ಚುರುಕು ಮಾಡ್ತಾರೆ. ಅಲ್ಲಿಯ ಒಂದು ಸ್ಥಳೀಯ ಪೊಲೀಸರ ಸಹಾಯದೊಂದಿಗೆ ಅವನು ಬರ್ದಿರ್ತಕ್ಕಂತಹ ಒಂದು ಡೆತ್ ನೋಟ್ ಸಿಗುತ್ತೆ. ಅವನು ಆ ಡೆತ್ ನೋಟ್ ಅಲ್ಲಿ ಬರ್ದಿರ್ತಕ್ಕಂಥ ವಿಚಾರನ ಕೇಳಿದಾಗ ಪೊಲೀಸರು ಕೂಡ ಶಾಕ್ ಆಗ್ಬಿಡ್ತಾರೆ. ಅವನು ಹೇಳ್ತಾನೆ, ಹೌದು, ಈ ಕೊಲೆ ಮಾಡಿದ್ದು ನಾನೇ, ಮಹಾಲಕ್ಷ್ಮಿಯನ್ನ ಕೊಲೆ ಮಾಡಿದ್ದು ನಾನೇ, ಆ ಒಂದು ಪಶ್ಚಾತ್ತಾಪಕ್ಕೆ ನಾನು ಬಲಿಯಾಗಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದೇನೆ, ನನ್ನ ಸಾವಿಗೆ ಯಾರೂ ಕಾರಣರಲ್ಲ ಅಂತ ಹೇಳಿ ಬರ್ದಿರ್ತಾನೆ ಸ್ನೇಹಿತರೆ. ಅದ್ರ ಜೊತೆಗೆ ಕೆಲವೊಂದಿಷ್ಟು ಪ್ರಮುಖ ಅಂಶಗಳನ್ನು ಕೂಡ ಬರ್ದಿರ್ತಾನೆ. ಏನು ಅಂದ್ರೆ, ನಾನು ಅವಳನ್ನ ಕೊಲೆ ಮಾಡಿರ್ಲಿಲ್ಲ ಅಂದಿದ್ರೆ ಅವಳೇ ನನ್ನನ್ನ ಕೊಲೆ ಮಾಡ್ತಿದ್ಲು.
ಅವಳು ನನ್ನನ್ನ ಕೊಲೆ ಮಾಡೋದಕ್ಕೆ, ನನ್ನನ್ನ ಸಾಯಿಸಿ ನನ್ನ ಶವವನ್ನ ಸಾಗಿಸೋದಕ್ಕೆ ಒಂದು ದೊಡ್ಡ ಬ್ಲ್ಯಾಕ್ ಸುಟ್ಕೇಸನ್ನ ಕೂಡ ತಂದಿಟ್ಕೊಂಡಿದ್ಲು, ಹಾಗಾಗಿ ನಾನು ಅವಳನ್ನ ಕೊಲೆ ಮಾಡ್ಬೇಕಾಯ್ತು ಅಂತ ಹೇಳ್ತಾನೆ. ಸ್ನೇಹಿತರೆ, ಸೆಪ್ಟೆಂಬರ್ 1ನೇ ತಾರೀಕು ಅವರಿಬ್ರು ಕೂಡ ಬಟ್ಟೆ ಅಂಗಡಿ ಕೆಲ್ಸಕ್ಕೆ ಬಂದಿರ್ತಾರೆ. ಅದಾದ್ಮೇಲೆ ಅವರಿಬ್ರು ಬಂದಿರೋದಿಲ್ಲ. ಸೆಪ್ಟೆಂಬರ್ 2ನೇ ತಾರೀಕು ನಾನು ಮಾರ್ಕೆಟ್ನಿಂದ ಹರಿತವಾಗಿರ್ತಕ್ಕಂತಹ ಚಾಕುವನ್ನ ಖರೀದಿ ಮಾಡಿದೆ. ಸೆಪ್ಟೆಂಬರ್ 3ನೇ ತಾರೀಕು ಬೆಳಗಿನ ಜಾವ ಆಕೆಯನ್ನ ವಾಶ್ರೂಮ್ ನಲ್ಲಿ ಬರ್ಬರವಾಗಿ ಹತ್ಯೆ ಮಾಡಿ ಅವಳ ದೇಹಗಳನ್ನ ತುಂಡರಿಸಿ, ಅದಾದ ನಂತರ ಅವಳ ದೇಹ ಮತ್ತು ರುಂಡವನ್ನ ಫ್ರಿಜ್ ನಲ್ಲಿಟ್ಟು ಸಂಶಯ ಬರಬಾರ್ದು ಅಂತ ಹೇಳಿ ಆಸಿಡ್ ಇಂದ ಇಡೀ ಮನೆಯನ್ನ ಒರೆಸಿ ನಾನು ಅಲ್ಲಿಂದ ಒಡಿಸಾಗೆ ಬಂದೆ ಅಂತ ಹೇಳಿ ಅವನು ಮಾಹಿತಿಯನ್ನ ಕೊಡ್ತಾನೆ. ಸ್ನೇಹಿತರೆ, ಪೊಲೀಸರು ಕಾರ್ಯಾಚರಣೆಯನ್ನ ಸತತವಾಗಿ ಚುರುಕಾಗಿ ಮಾಡ್ತಾರೆ. ಕೇವಲ ಕೆಲವೇ ದಿನಗಳಲ್ಲಿ ಯಾರು ಕೊಲೆಗಾರ ಅಂತ ಪತ್ತೆ ಹಚ್ತಾರೆ. ಆದ್ರೆ ಅವರ ಕೈಗೆ ಸಿಗ್ದಲೆ ಆ ಕೊಲೆಗಾರ ಆತ್ಮಹತ್ಯೆಗೆ ಶರಣಾಗಿರ್ತಾರೆ. ಸ್ನೇಹಿತರೆ, ಈ ಒಂದು ಪ್ರಕರಣವನ್ನ ನೋಡಿದಾಗ ನಮಗೆಲ್ಲ ಏನ್ ಅನ್ಸುತ್ತೆ ಅಂದ್ರೆ, ಒಂದು ಹೆಣ್ಣು ಎಷ್ಟು ಮಾಯೆ ಅಂತ ಗೊತ್ತಾಗತ್ತೆ. ಅವಳು ತಾನು ಅಬಲೆ ಅಲ್ಲ ಸಬಲೆ ಅಂತ ಹೇಳಿ ಅನ್ಕೊಂಡಿರ್ತಾಳೆ. ಆದ್ರೆ ಅವಳಿಗೆ ಒಂದು ಗಂಡನ ಆಶ್ರಯ ಇಲ್ಲ ಅಂದ್ರೆ ಎಷ್ಟೆಲ್ಲಾ ಸಂಕಟಗಳು, ಎಷ್ಟೆಲ್ಲಾ ಸಂಕಷ್ಟಗಳನ್ನ ಆಕೆ ಎದುರಿಸ್ಬೇಕಾಗತ್ತೆ ಅಂತ ಹೇಳಿ ಈ ಒಂದು ಮಹಾಲಕ್ಷ್ಮಿಯ ಒಂದು ಕೊಲೆಯ ಪ್ರಕರಣ ನಮಗೆ ತಿಳಿಸ್ಕೊಡುತ್ತೆ ಸ್ನೇಹಿತರೆ. ಸಾಕಷ್ಟು ಹೆಣ್ಣು ಮಕ್ಕಳು ಒಡವೆಗಳು, ಬಂಗಾರ, ದುಡ್ಡು, ಐಷಾರಾಮಿ ಜೀವನಕ್ಕೆ ಆಸೆ ಪಟ್ಟು ತಾವು ಇಷ್ಟಪಟ್ಟು ಮದುವೆ ಆಗಿರ್ತಕ್ಕಂಥ ಗಂಡನನ್ನ ತೊರೆದು ಬೇರೆಯವನ ಜೊತೆಗೆ ಅನೈತಿಕ ಸಂಬಂಧಕ್ಕೆ ಬಲಿಯಾಗ್ತಾರೆ. ಆದ್ರೆ ಆ ವ್ಯಕ್ತಿ ಎಂತವನು, ಅವನು ಆ ಒಂದು ಮದುವೆ ಆಗಿರ್ತಕ್ಕಂಥ ಹೆಣ್ಣನ್ನ ನಿಜವಾಗ್ಲೂ ಪ್ರೀತಿಸಿದನ ಅಥವಾ ಅವಳನ್ನ ಬಳಸ್ಕೊಳ್ತಾ ಇದ್ದಾನ ಅನ್ನೋ ಒಂದು ಅರಿವು ಕೂಡ ಇಲ್ದಲೇ ಈ ತರ ಒಂದು ಘಟನೆಗೆ ಕಾರಣ ಆಗತ್ತೆ. ಆದ್ರೆ ಮಹಾಲಕ್ಷ್ಮಿಯ ಕೇಸಲ್ಲಿ ಅವಳು ತನ್ನ ಗಂಡನನ್ನ ಬಿಟ್ಟು, ತಾನು ಹೆತ್ತು ಹೊತ್ತಂತಹ ಒಂದು ಹೆಣ್ಣು ಮಗುವನ್ನ ಬಿಟ್ಟು ಅನ್ಯ ಕೋಮಿನ ಅಶ್ರಫ್ ಜೊತೆಗೆ ಅನೈತಿಕ ಸಂಬಂಧವನ್ನ ಇಟ್ಕೊಳ್ತಾಳೆ. ಅದಾದ ನಂತರ ಆ ಮ್ಯಾನೇಜರ್ ಮುಕ್ತಿ ರಂಜನ್ ರೇ ಅವನ ಜೊತೆಗೂ ಕೂಡ ಅಕ್ರಮ ಸಂಬಂಧವನ್ನ ಇಟ್ಕೊಂಡಿರ್ತಾಳೆ. ಮುಕ್ತಿ ರಂಜನ್ ರೇಗೆ ಅಶ್ರಫ್ ಜೊತೆಗೆ ಇವಳ ಒಡನಾಟ ಇಷ್ಟ ಆಗಿರೋದಿಲ್ಲ, ಅದಕ್ಕೆ ಅವನು ವಾರ್ನಿಂಗ್ ನ ಕೊಟ್ಟಿರ್ತಾನೆ. ಆ ವಿಚಾರ ತಿಳಿದು ಅವಳು ಅಶ್ರಫ್ನ ದೂರ ಮಾಡ್ತಿರ್ತಾಳೆ. ಆ ವಿಚಾರ ತಿಳಿದು ಅಶ್ರಫ್ ಮತ್ತು ಮಹಾಲಕ್ಷ್ಮಿಗೂ ಕೂಡ ಗಲಾಟೆ ಆಗಿರುತ್ತೆ. ಆ ಗಲಾಟೆಗೆ ಪ್ರತಿರಿಕ್ತವಾಗಿ ಅವಳೇನ್ ಮಾಡಿರ್ತಾಳೆ ಅಂದ್ರೆ, ಶೇಷಾದ್ರಿಪುರಂ ಪೊಲೀಸ್ ಠಾಣೆಯಲ್ಲಿ ಅಶ್ರಫ್ ವಿರುದ್ಧ ದೂರನ್ನ ದಾಖಲಿಸಿರ್ತಾಳೆ. ಅದು ಪೊಲೀಸರಿಗೆ ಅನುಮಾನ ಬರುತ್ತೆ, ಅಶ್ರಫೇ ಕೊಲೆ ಮಾಡಿರಬಹುದು ದ್ವೇಷಕ್ಕಾಗಿ ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಅದು ಸುಳ್ಳಾಗಿರುತ್ತೆ ಸ್ನೇಹಿತರೆ. ಅದಲ್ದಲೆ ಮಹಾಲಕ್ಷ್ಮಿ ತನ್ನ ಗಂಡನ ಮೇಲೂ ಕೂಡ ಡಿಸೆಂಬರ್ 23ನೇ ತಾರೀಕು 2023ರಂದು ಕೂಡ ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡ್ತಿರ್ತಾಳೆ. ನನ್ನ ಗಂಡ ನನಗೆ ಹಿಂಸೆ ಕೊಡ್ತಾ ಇದ್ದಾನೆ, ನನ್ನ ಅವನ ಜೊತೆ ಬದುಕೋಕ್ಕಾಗೋದಿಲ್ಲ ಅಂತ ಹೇಳಿ ಕಂಪ್ಲೇಂಟ್ ಅನ್ನ ಕೊಟ್ಟಿರ್ತಾಳೆ.
ಸೊ ಇವೆಲ್ಲವುಗಳನ್ನ ನೋಡಿದಾಗ ಒಂದು ಗಂಡು ಒಂದು ಹೆಣ್ಣು ಒಂದು ಸಂಸಾರದ ಕಣ್ಣು ಅಂತ ಹೇಳ್ತೀವಿ. ಅವರು ಚೆನ್ನಾಗಿದ್ರೆ ಅವರ ಮಕ್ಕಳು ಕೂಡ ಚೆನ್ನಾಗಿರ್ತಾರೆ. ಇವತ್ತು ತಾಯಿಯನ್ನ ಕಳ್ಕೊಂಡಿರ್ತಕ್ಕಂತ ಒಂಟಿ ಹೆಣ್ಣು, ಆ ಮಗು ತಂದೆಯ ಜೊತೆಗೆ ಜೀವನ ಮಾಡ್ತಾ ಇದೆ. ಆದ್ರೆ ತಾನೇ ತನ್ನ ಒಂದು ಏನು ಗುಂಡಿಯನ್ನ ತೋಡ್ಕೊಂಡು ತನ್ನ ಜೀವನವನ್ನ ಹಾಳು ಮಾಡ್ಕೊಂಡ್ಲ ಮಹಾಲಕ್ಷ್ಮಿ ಅಂತಕ್ಕಂಥದ್ದು ಈ ವಿಚಾರದಲ್ಲಿ ಬೆಳಕಿಗೆ ಬರುತ್ತೆ. ಸ್ನೇಹಿತರೆ, ಇದು ಇಡೀ ರಾಜ್ಯವೇ ಬೆಚ್ಚಿ ಬೀಳಿದ್ದಂತಹ ಬೆಂಗಳೂರಿನಲ್ಲಿ ನಡೆದಿರ್ತಕ್ಕಂತಹ ಒಂಟಿ ಮಹಿಳೆ ಮಹಾಲಕ್ಷ್ಮಿಯ ಕೊಲೆ ಪ್ರಕರಣ. ಮುಕ್ತಿರಂಜನ್ ಬರ್ಬರವಾಗಿ ಆಕೆಯನ್ನ ಹತ್ಯೆಗೈದು ಆಕೆಯ ದೇಹಗಳನ್ನ ತುಂಡರಿಸಿ ಅದನ್ನ ತೆಗೆದುಕೊಂಡು ಹೋಗಿ ಫ್ರಿಜ್ನಲ್ಲಿ ಇಟ್ಟಿರ್ತಾರೆ. ಇದನ್ನ ನೋಡಿರ್ತಕ್ಕಂತಹ ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಿದೆ. ಈ ಪ್ರಕರಣ ಈಗ ಅಂತ್ಯಗೊಂಡಿದೆ ಸ್ನೇಹಿತರೆ. ಆದ್ರೆ ಇದೇ ರೀತಿ ಬೇರೆ ಹೆಣ್ಣು ಮಕ್ಕಳು ಕೂಡ ಬಲಿಯಾಗಬಾರ್ದು, ಮಹಿಳೆಗೆ ರಕ್ಷಣೆ ಸಿಗ್ಬೇಕು, ಸಮಾಜದಲ್ಲಿ ಅವರಿಗೆ ಸ್ಥಾನಮಾನ ಸಿಗ್ಬೇಕು. ಅದೇ ರೀತಿ ಮಹಿಳೆಯರು ಕೂಡ ಸ್ವಲ್ಪ ಸೂಕ್ಷ್ಮತೆಯನ್ನ ಅರ್ಥಕೊಂಡು ಬದುಕಬೇಕು ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ಇದಾಗಿತ್ತು ಈ ಒಂದು ವಿಶೇಷ ಕಾರ್ಯಕ್ರಮ. ಮತ್ತಷ್ಟು ಇಂಟ್ರೆಸ್ಟಿಂಗ್ ನ್ಯೂಸ್ಗಳೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೇನೆ. ನಾನು ನಿಮ್ಮ ಪ್ರೀತಿಯ ಚೇತನ್ ರಾಜ್. ನಮಸ್ಕಾರ.